ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕರೇ, ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ದತ್ತ ಜಯಂತಿಯ ಶುಭಾಶಯಗಳು. ಆತ್ಮೀಯರೇ, ಇಂದು ದತ್ತ ಜಯಂತಿಯ ಶುಭ ದಿನ. ತ್ರಿಮೂರ್ತಿ ಸ್ವರೂಪರಾದಂತಹ ದತ್ತಾತ್ರೇಯರು ಜನ್ಮ ತಾಳಿದಂತಹ ಸುಸಮಯವಿದು. ತ್ರಿಮೂರ್ತಿಗಳು ಸತಿ ಅನಸೂಯಾದೇವಿಯ ಪಾತಿವ್ರತ್ಯವನ್ನು ಪರೀಕ್ಷೆ ಮಾಡಲು ಆಗಮಿಸಿ ಆ ಮಹಾತಾಯಿಯ ಪಾತಿವ್ರತ್ಯದ ಮಹಿಮೆಯಿಂದ ಹಸುಗೂಸುಗಳಾಗಿ ಬದಲಾಗಿ ಆತಿಥ್ಯವನ್ನು ಸ್ವೀಕರಿಸಿ ಋಷಿ ದಂಪತಿಗಳಾದ ಅತ್ರಿ ಮಹರ್ಷಿಗಳು ಮತ್ತು ಅನಸೂಯಾದೇವಿಗೆ ತಮ್ಮನ್ನು ತಾವೇ ಅರ್ಪಿಸಿದ್ದರಿಂದ ದತ್ತ ಎಂದು ಕರೆಯಲ್ಪಟ್ಟರು. ದತ್ತ ಎಂದರೆ ಕೊಡುವುದು ಎಂದರ್ಥ. ದತ್ತ ಜಯಂತಿಯ ಶುಭ ದಿನ ಭಕ್ತಾದಿಗಳು ಗುರು ದತ್ತಾತ್ರೇಯರಿಗೆ ವಿವಿಧ ರೀತಿಯಲ್ಲಿ ಷೋಡಶೋಪಚಾರದ ಪೂಜೆಯನ್ನು ಸಲ್ಲಿಸಿ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆಯುತ್ತಾರೆ. ದತ್ತ ಜಯಂತಿ ಎಂದು ಮಾಡುವ ಪೂಜೆಯು ಜೀವನದಲ್ಲಿ ಆಯುರಾರೋಗ್ಯ, ಉತ್ಸಾಹ, ಚೈತನ್ಯ ಹಾಗೂ ಸುಖ ಸಮೃದ್ಧಿಯನ್ನು ನೀಡುತ್ತದೆ. ಅತ್ರಿ ಮಹರ್ಷಿಗಳು ಮತ್ತು ಸತಿ ಅನಸೂಯ ದೇವಿಯವರ ಪುತ್ರರಾದ ದತ್ತಾತ್ರೇಯರಿಗೆ ಮುಡಿಪಾಗಿರುವ ದೇವಾಲಯಗಳು ನಮ್ಮ ದೇಶದಾದ್ಯಂತ ನೂರಾರು ಸಂಖ್ಯೆಯಲ್ಲಿ ಕಂಡುಬರುತ್ತವೆ. ದತ್ತ ಜಯಂತಿಯ ಈ ಸುದಿನದಂದು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಮೂರು ಸುಪ್ರಸಿದ್ಧ ಹಾಗೂ ಪ್ರಾಚೀನ ದತ್ತ ಕ್ಷೇತ್ರಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುತ್ತಲಿದ್ದೇವೆ. ಕರ್ನಾಟಕದ ಮೂರು ಸುಪ್ರಸಿದ್ಧ ಹಾಗೂ ಪ್ರಾಚೀನ ದತ್ತಕ್ಷೇತ್ರಗಳು. ಗಾಣಗಾಪುರ. ಗಾಣಗಾಪುರವು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನಲ್ಲಿರುವ ಒಂದು ಪವಿತ್ರ ಧಾರ್ಮಿಕ ಕ್ಷೇತ್ರ. ಭೀಮಾ ಅಮರಜ ನದಿಗಳ ಸಂಗಮ ಕ್ಷೇತ್ರದ ಬಳಿ ಗಾಣಗಾಪುರ ಕ್ಷೇತ್ರ ನೆಲೆಸಿದೆ. ಗಾಣಗಾಪುರಕ್ಕೆ ಸುಮಾರು ಏಳುನೂರು ವರ್ಷಗಳ ಇತಿಹಾಸವಿದೆ. ಗಾಣಗಾಪುರದಲ್ಲಿರುವ ಮುಖ್ಯ ದೇವಾಲಯವೇ ಗುರು ದತ್ತಾತ್ರೇಯರ ಅವತಾರವಾದ ನರಸಿಂಹ ಸರಸ್ವತಿಯವರಿಗೆ ಮುಡಿಪಾದಂತಹ ನಿರ್ಗುಣ ಮಠ ಅಥವಾ ದೇವಾಲಯ. ಕಲಿಯುಗದಲ್ಲಿ ದತ್ತಾತ್ರೇಯರ ಎರಡನೇ ಅವತಾರವಾದ ಶ್ರೀ ನರಸಿಂಹ ಸರಸ್ವತಿಯವರು ಗಾಣಗಾಪುರದ ಭೀಮಾ ಅಮರಜ ನದಿಗಳ ಸಂಗಮದಲ್ಲಿ ಅನುಷ್ಠಾನ ಜಪತಪಗಳನ್ನೆಲ್ಲ ಮಾಡಿದ್ದರಿಂದ ಈ ಸ್ಥಳಕ್ಕೆ ಹೆಚ್ಚಿನ ಮಹತ್ವ ಬಂದಿದೆ. ಶ್ರೀ ನರಸಿಂಹ ಸರಸ್ವತಿಯವರು ಗಾಣಗಾಪುರದಲ್ಲಿ ಮಠವನ್ನು ಸ್ಥಾಪಿಸಿ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ನೆಲೆಸಿದ್ದರು. ಈ ಅವಧಿಯಲ್ಲಿಯೇ ಗಾಣಗಾಪುರದಲ್ಲಿ ದತ್ತ ಸಂಪ್ರದಾಯವನ್ನು ಅನುಸರಿಸುವವರ ಸಂಖ್ಯೆಯೂ ಸಹ ಹೆಚ್ಚಾಯಿತು. ಇಪ್ಪತ್ತ್ಮೂರು ವರ್ಷಗಳ ದೀರ್ಘಕಾಲದ ನಂತರ ಶ್ರೀ ನರಸಿಂಹ ಸರಸ್ವತಿಯವರು ಗಾಣಗಾಪುರದಿಂದ ಶ್ರೀಶೈಲ ಕ್ಷೇತ್ರಕ್ಕೆ ಹೊರಟಾಗ ತಮ್ಮ ಭಕ್ತರ ಕೋರಿಕೆಯ ಮೇರೆಗೆ ತಮ್ಮ ಪಾದುಕೆಗಳನ್ನು ಗಾಣಗಾಪುರದಲ್ಲಿಯೇ ಬಿಟ್ಟು ತೆರಳಿದರಂತೆ. ಗಾಣಗಾಪುರದ ನಿರ್ಗುಣ ಮಠದಲ್ಲಿ ಶ್ರೀ ನರಸಿಂಹ ಸರಸ್ವತಿಯವರ ಪಾದುಕೆಗಳಿದ್ದು ಇದನ್ನು ನಿರ್ಗುಣ ಪಾದುಕೆಗಳು ಎಂದು ಕರೆಯಲಾಗುತ್ತದೆ. ಈ ಪವಿತ್ರವಾದ ಪಾದುಕೆಗಳನ್ನು ಇಲ್ಲಿರುವಂತಹ ಬೆಳ್ಳಿಯ ಕಿಂಡಿಯ ಮೂಲಕ ದರ್ಶಿಸಬಹುದು. ಅನೇಕ ಸಾಧಕರು ತಮಗೆ ಈ ಪಾದುಕೆಗಳ ಸ್ಥಾನದಲ್ಲಿ ಶ್ರೀಗುರುಗಳ ದಿವ್ಯ ದರ್ಶನವೇ ಆಗಿದೆ ಎಂದು ಉಲ್ಲೇಖಿಸುತ್ತಾರೆ.
ಪ್ರತಿನಿತ್ಯ ಪಾದುಕೆಗಳಿಗೆ ಕೇಸರಿ ಮತ್ತು ಅಷ್ಟಗಂಧಗಳಿಂದ ಪೂಜೆಯನ್ನು ನಡೆಸಲಾಗುತ್ತದೆ. ಗುರುವಾರದಂದು ಗಾಣಗಾಪುರದಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಗುರುಗಳ ಪಾದುಕಾ ದರ್ಶನಕ್ಕೆ ತೆರಳುವ ಮುನ್ನ ಆಸ್ತಿಕ ಮಹಾಶಯರು ಭೀಮಾ ಅಮರಜ ಸಂಗಮದಲ್ಲಿ ಸ್ನಾನವನ್ನು ಮಾಡಬೇಕು. ಭೀಮಾ ಹಾಗೂ ಅಮರಜ ನದಿಗಳ ಸಂಗಮದಲ್ಲಿ ಶ್ರೀ ನರಸಿಂಹ ಸರಸ್ವತಿಯವರು ತಪಸ್ಸನ್ನು ಮಾಡುತ್ತಿದ್ದ ಸ್ಥಳದಲ್ಲಿಯೇ ಸಂಗಮೇಶ್ವರ ಶಿವದೇಗುಲವಿದೆ. ದುಷ್ಟಶಕ್ತಿಗಳಿಂದ ಪೀಡಿತರಾದಂತಹ ಜನರು ಗಾಣಗಾಪುರಕ್ಕೆ ಆಗಮಿಸಿ ಶ್ರೀ ದತ್ತಗುರುವಿನ ಸೇವೆಯನ್ನು ಮಾಡಿದರೆ ದುಷ್ಟಶಕ್ತಿಗಳಿಂದ ಉಂಟಾಗುವ ತೊಂದರೆಗಳಿಂದ ಮುಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಗಾಣಗಾಪುರದಲ್ಲಿ ಭಕ್ತರು ಅನುಸರಿಸುವ ವಿಶಿಷ್ಟ ಸೇವೆ ಭಿಕ್ಷೆ. ಈ ಸೇವೆಗೆ ಮಧುಕರಿ ಸೇವೆ ಎಂದೇ ಕರೆಯಲಾಗುತ್ತದೆ. ಈ ಸೇವೆಯನ್ನು ಸಲ್ಲಿಸುವವರು ಮೊದಲು ಸಂಗಮ ಸ್ಥಳದಲ್ಲಿ ಸ್ನಾನವನ್ನು ಮಾಡಿ ಅನಂತರ ಗಾಣಗಾಪುರದಲ್ಲಿರುವ ಮನೆಗಳ ಪೈಕಿ ಕನಿಷ್ಠ ಐದು ಮನೆಗಳಲ್ಲಿ ಭಿಕ್ಷೆಯನ್ನು ಬೇಡಿ ಊಟವನ್ನು ಮಾಡಬೇಕು. ಅನಂತರ ನಿರ್ಗುಣ ಪಾದುಕೆಗಳಿಗೆ ಪೂಜೆಯನ್ನು ಸಲ್ಲಿಸಬೇಕು. ಈ ರೀತಿ ಮಾಡುವುದರಿಂದ ಗುರು ದತ್ತಾತ್ರೇಯರ ಕೃಪೆಯು ಉಂಟಾಗಿ ಭಕ್ತರ ಎಲ್ಲ ಬಯಕೆಗಳು ನಿಖರವಾಗಿ ಹಾಗೂ ಶೀಘ್ರವಾಗಿ ಈಡೇರುತ್ತವೆ ಎಂದು ನಂಬಲಾಗುತ್ತದೆ. ಗಾಣಗಾಪುರ ಕಲಬುರಗಿಯಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಗಾಣಗಾಪುರಕ್ಕೆ ತೆರಳಲು ಕಲಬುರಗಿಯಿಂದ ಸಾಕಷ್ಟು ಸರ್ಕಾರಿ ಬಸ್ಗಳು ಸಹ ದೊರೆಯುತ್ತವೆ. ಕುರುವಾಪುರ. ಕುರುವಾಪುರವು ಗುರು ದತ್ತಾತ್ರೇಯರ ಮೊದಲ ಅವತಾರವಾದಂತಹ ಶ್ರೀ ಶ್ರೀಪಾದ ಶ್ರೀವಲ್ಲಭರ ಕಾರ್ಯಕ್ಷೇತ್ರ ಹಾಗೂ ತಪೋಭೂಮಿ. ಇದು ರಾಯಚೂರಿನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಕೃಷ್ಣಾ ನದಿಯ ತಟದಲ್ಲಿದೆ. ವಾಸ್ತವವಾಗಿ ಕುರುವಾಪುರವು ಕೃಷ್ಣಾ ನದಿಯ ಪವಿತ್ರ ನೀರಿನಿಂದ ಆವೃತವಾದಂತಹ ದ್ವೀಪವಾಗಿದೆ. ಕುರುವಾಪುರವನ್ನು ಸ್ಕಂದಪುರಾಣದಲ್ಲಿ ಗುರುದ್ವೀಪ ಎಂದು ಕರೆಯಲಾಗುತ್ತದೆ. ಸುಮಾರು ಇಪ್ಪತ್ತೆಂಟು ಸಾವಿರ ಯೋಗಿಗಳು ಹಾಗೂ ಹಿಮಾಲಯದ ಸಿದ್ಧಿಗಳು ಈ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಭಗವಾನ್ ಗುರು ದತ್ತಾತ್ರೇಯರ ದರ್ಶನವನ್ನು ಪಡೆದರು ಎಂದು ಸ್ಕಂದಪುರಾಣ ಉಲ್ಲೇಖಿಸುತ್ತದೆ. ಶ್ರೀ ಶ್ರೀಪಾದ ಶ್ರೀವಲ್ಲಭರು ಮೂವತ್ತೈದು ವರ್ಷಗಳ ದೀರ್ಘಕಾಲ ಕುರುವಾಪುರದಲ್ಲಿ ಜ್ಞಾನ ಸಿದ್ಧಿಗಾಗಿ ತಪಸ್ಸನ್ನು ಮಾಡಿದ್ದರು ಎನ್ನಲಾಗುತ್ತದೆ. ಶ್ರೀ ಶ್ರೀಪಾದ ಶ್ರೀವಲ್ಲಭರು ಕುರುವಾಪುರದಲ್ಲಿ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಶ್ರೀ ಶ್ರೀಪಾದ ಶ್ರೀವಲ್ಲಭರು ಆಶ್ವೇಜ ಬಹುಳ ದ್ವಾದಶಿಯ ದಿನ ಕುರುವಾಪುರದ ಕೃಷ್ಣಾ ನದಿಯಲ್ಲಿ ಅದೃಶ್ಯರಾದರಂತೆ. ಈ ದಿನವನ್ನು ಗುರುದ್ವಾದಶಿ ಎಂದು ಆಚರಣೆ ಮಾಡಲಾಗುತ್ತದೆ. ಆದರೆ ಇಂದಿಗೂ ಸಹ ಗುರುಗಳು ಕುರುವಾಪುರದಲ್ಲಿ ತಮ್ಮ ಸೂಕ್ಷ್ಮ ಸ್ವರೂಪದಲ್ಲಿ ನೆಲೆ ನಿಂತು ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾರೆ ಎಂಬ ನಂಬಿಕೆ ಇದೆ. ತ್ರಿಕಾಲ ಜ್ಞಾನಿಗಳಾದ ಶ್ರೀ ಶ್ರೀಪಾದ ಶ್ರೀವಲ್ಲಭರು ಧ್ಯಾನಕ್ಕೆ ಕೂಡುತ್ತಿದ್ದ ನಿರ್ಗುಣ ಪೀಠ ದೇಶದಾದ್ಯಂತ ಪ್ರಸಿದ್ಧವಾಗಿದೆ. ಶ್ರೀ ಶ್ರೀಪಾದ ವಲ್ಲಭರು ಇಲ್ಲಿ ಸೂಕ್ಷ್ಮ ರೂಪದಲ್ಲಿ ನೆಲೆಸಿದ್ದಾರೆ ಎಂಬ ನಂಬಿಕೆ ಇದೆ. ಗುರುಚರಿತ್ರೆಯ ಪ್ರಕಾರ ಕುರುವಾಪುರಕ್ಕೆ ಭೇಟಿಯನ್ನು ನೀಡುವ ಆಸ್ತಿಕ ಮಹಾಶಯರು ತಮ್ಮೆಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯುವುದಲ್ಲದೆ ಆರೋಗ್ಯವಂತ ಹಾಗೂ ಸಮೃದ್ಧ ಜೀವನವನ್ನು ಹೊಂದುತ್ತಾರೆ. ಕುರುವಾಪುರದಲ್ಲಿ ಸುಮಾರು ಏಳುನೂರ ಐವತ್ತು ವರ್ಷಗಳ ಹಳೆಯ ವಟವೃಕ್ಷವಿದೆ. ನಿರ್ಗುಣ ಪೀಠದ ಆವರಣದಲ್ಲಿ ಔದುಂಬರ ವೃಕ್ಷವಿದೆ. ದತ್ತ ಸಂಪ್ರದಾಯದಲ್ಲಿ ಈ ವೃಕ್ಷಕ್ಕೆ ವಿಶೇಷ ಮಹತ್ವವಿದೆ.
ಗುರು ದತ್ತಾತ್ರೇಯರು ಈ ವೃಕ್ಷದಲ್ಲಿಯೇ ನೆಲೆಸಿದ್ದಾರೆ. ಈ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ನಮ್ಮ ಕಷ್ಟವನ್ನು ಹೇಳಿಕೊಂಡರೆ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತದೆ ಎಂಬ ಅಚಲ ನಂಬಿಕೆ ಆಸ್ತಿಕ ಮಹಾಶಯರಲ್ಲಿದೆ. ಚಿಕ್ಕಮಗಳೂರಿನ ದತ್ತಪೀಠ. ದತ್ತಗಿರಿ ಎಂಬುದು ಚಿಕ್ಕಮಗಳೂರಿನ ಸಮೀಪವಿರುವಂತಹ ಪವಿತ್ರ ಗಿರಿಧಾಮ. ಕೆಲವರು ಇದನ್ನು ಬಾಬಾ ಬುಡನ್ಗಿರಿ ಎಂದು ಸಹ ಕರೆಯುತ್ತಾರೆ. ಪಶ್ಚಿಮ ಘಟ್ಟಗಳ ಶ್ರೇಣಿಯಲ್ಲಿರುವಂತಹ ಈ ಗಿರಿಧಾಮ ಚಿಕ್ಕಮಗಳೂರಿನಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಗಿರಿಶ್ರೇಣಿಯು ನೋಡಲು ಬಾಲಚಂದ್ರಾಕೃತಿಯಲ್ಲಿರುವ ಕಾರಣದಿಂದಲೇ ಗಿರಿಶ್ರೇಣಿಗೆ ಪುರಾಣಗಳಲ್ಲಿ ಚಂದ್ರದ್ರೋಣ ಪರ್ವತ ಎಂಬ ಹೆಸರಿದ್ದಿತ್ತು. ಚಂದ್ರದ್ರೋಣ ಪರ್ವತದ ಮೇಲಿನ ಗುಹೆಯಲ್ಲಿ ದತ್ತಾತ್ರೇಯ ಪೀಠವಿದೆ. ಶ್ರೀ ಗುರು ದತ್ತಾತ್ರೇಯರು ಈ ಗುಹೆಯಲ್ಲಿ ತಪಸ್ಸನ್ನು ಮಾಡಿದ್ದಾರೆ ಎಂದು ಹೇಳಲಾಗುತ್ತದೆ. ಇದೇ ಗುಹೆಯಲ್ಲಿ ಗುರು ದತ್ತಾತ್ರೇಯರು ಅಂತರ್ಧಾನರಾದರಂತೆ. ನಂಬಿಕೆಗಳ ಪ್ರಕಾರ ಚಂದ್ರದ್ರೋಣ ಪರ್ವತದ ಇದೇ ಗುಹೆಯಲ್ಲಿ ಗುರು ದತ್ತಾತ್ರೇಯರ ಪುನರಾಗಮನವಾಗುತ್ತದೆ. ದತ್ತಾತ್ರೇಯರು ಬಂದಾಗಲೇ ಧರ್ಮಯುಗ ಸ್ಥಾಪಿತವಾಗುತ್ತದೆ ಎಂಬ ನಂಬಿಕೆ ಇದೆ. ದತ್ತಪೀಠದಲ್ಲಿ ಗುರು ದತ್ತಾತ್ರೇಯರ ಪವಿತ್ರ ಪಾದುಕೆಗಳಿದ್ದು, ಪಾದುಕೆಗಳ ಬಳಿ ನಂದಾದೀಪ ಉರಿಯುತ್ತಲಿರುತ್ತದೆ. ಗುಹೆಯ ಎಡಭಾಗದಲ್ಲಿಯೇ ಗದ್ದುಗೆ ಇದ್ದು, ಇದು ಸತಿ ಅನಸೂಯ ದೇವಿಯು ತಪಸ್ಸನ್ನು ಮಾಡಿದ್ದಂತಹ ಸ್ಥಳ ಎನ್ನಲಾಗುತ್ತದೆ. ಮಕ್ಕಳಾಗದವರು ದತ್ತಪೀಠದಲ್ಲಿ ಹರಕೆಯನ್ನು ಹೊತ್ತುಕೊಂಡರೆ ಮಕ್ಕಳಾಗುತ್ತದೆಂಬ ನಂಬಿಕೆ ಇದೆ. ಚಿಕ್ಕಮಗಳೂರಿನ ದತ್ತಪೀಠ ಅನನ್ಯ ನಿಸರ್ಗ ಸಂಪತ್ತಿನ ಭಂಡಾರವೆನಿಸಿಕೊಳ್ಳುತ್ತದೆ. ಈ ಸುಂದರವಾದ ಪ್ರಕೃತಿಯ ನಡುವೆ ಗುರು ದತ್ತಾತ್ರೇಯರ ಪಾದುಕೆಗಳ ದರ್ಶನವನ್ನು ಪಡೆಯುವುದೇ ಒಂದು ಪುಣ್ಯ ಅನುಭೂತಿಯನ್ನು ನೀಡುತ್ತದೆ. ಚಂದ್ರದ್ರೋಣ ಪರ್ವತದಲ್ಲಿರುವ ದತ್ತಪೀಠದಲ್ಲಿ ಪ್ರತಿ ವರ್ಷವೂ ದತ್ತ ಜಯಂತಿಯನ್ನು ಬಹಳ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಆತ್ಮೀಯರೇ, ಗುರು ದತ್ತಾತ್ರೇಯರ ಜನ್ಮದಿನವಾದ ಈ ಶುಭ ಸಂದರ್ಭದಲ್ಲಿ ಗುರು ದತ್ತಾತ್ರೇಯರಿಗೆ ಮುಡಿಪಾಗಿರುವಂತಹ ನಮ್ಮ ಕರ್ನಾಟಕದ ಮೂರು ಪ್ರಸಿದ್ಧ ದತ್ತ ದೇಗುಲಗಳ ಕುರಿತಾಗಿ ಹಲವಾರು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.